ಎಲ್ಲ ಹಾಳಾಗೋತಂತೆ, ಹಾಳಾಗಿ ಹೋಗ್ಬೇಕು. ಯಾತು ಇರಬಾರ್ದು ಎಂದು ಅಪ್ಪ ಎಮ್ಮ ಅಂತ ಅವನಾಗಿ ಬಂದು ನೋಡ್ಯವನಿ. ನಮ್ಮ ಅಪ್ಪ ನಮ್ಮಮ್ಮ ಅಷ್ಟು ಕಷ್ಟ ಬೀಳ್ತಾರಲ್ಲ, ಹೊಲ ಸೇರಿರು, ಅಲ್ಲಿ ಹಂಗ ಒಂದಿಟ್ಟು ಮನೆ ಕಟ್ಕೊಂಡವ್ರೆ. ಕಷ್ಟ ಏನೋ ಸುಖ ಏನೋ ನನ್ನ ತಮ್ಮ ತಮ್ಮನ ಹೆಂಡ್ತಿ ಅಂತೇಳಿ ಒಂದು ದಿವ್ಸಕ್ಕನ ಮಾತಾಡಿಸ್ಲಿಲ್ಲ. ನಾವು ಸೆನಕೈದೀವಿ, ಎಲ್ಲಿ ನಮ್ತ ದೊಡ್ಡ ಪಡ್ಡು ಕೇಳಕ್ಕೆ ಬಂದ್ಬಿಡ್ತಾರೋ ಅಂತ ಹೇಳಿ ಒಂದು ದಿವ್ಸಕ್ಕೂ ಮಾತಾಡಿಸ್ತಿರ್ಲಿಲ್ಲ, ಒಂದು ದಿವ್ಸಕ್ಕೂ ಬಂದು ಮಾತಾಡಿಸ್ಲಿಲ್ಲ. ಅಪ್ಪ ಅಮ್ಮ ಅಂತಲ್ಲ ಅವನು ಮಾತಾಡಿಸ್ಲಿಲ್ಲ, ಅತ್ತೆ ಮಾಮ ಅಂತ ಹೇಳಿ ಎಂದು ಬಂದು ಇವಳು ಒಂದು ದಿವ್ಸ ನೋಡ್ಕೊಂಬ್ಲಿಲ್ಲ, ಮಾಡಿಕ್ಲಿಲ್ಲ. ಅದಕ್ಕೆ ಹಾಳಾಗಿ ಹೋಗ್ಬೇಕು. ಹಾಳಾಗಿ ಹೋಗ್ಬೇಕು ಇವ್ರದ್ದು.
ಹೋಗ್ಲಿ ಬಾ, ದೇವ್ರಮ್ಮ ಇದ್ದಾನೆ, ಮೇಲೊಬ್ಬ ನೋಡ್ತಿರ್ತಾನೆ. ಎಲ್ಲನ ಒಂದಲ್ಲ ಒಂದಿನ ಅದೇನಾಗ್ಬೇಕು ಅದು ಹಾಗೆ ಆಗುತ್ತೆ. ನಾನು ಈ ದಿನಕ್ಕೋಸ್ಕರ ಕಾಯ್ತಿದ್ದೆ. ಅಯ್ಯೋ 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 ಅಯ್ಯೋ, ನನ್ನ ಸಮಕ್ಕೆ ಯಾರೂ ಇಲ್ಲಮ್ಮ ಹಂಗೆ ಆಡೋಳು. ಒಂದು ದಿವಸಕ್ಕನ ನಲ್ಲ ನಮ್ಮನ್ನು ಮಾತಾಡಿಸ್ಲಿಲ್ಲ ಅಂದರೆ ಹೋಗ್ಲಿ, ಅತ್ತೆ ಮಾಮ ಅಂತಲ್ಲಾದ್ರೂ ಬೇಡವಾ? ಹಾಂ, ಈ ಬಾವ, ಈ ಬಂಟಿ ಬಾವ, ಅಬ್ಬ ಅಪ್ಪ ಅಮ್ಮ ಎಂಬುದು ಒಂದಿಷ್ಟು ಪ್ರೀತಿ ಇಲ್ವಿ ಏನು? ಅಯ್ಯೋ ಅಯ್ಯೋ ಅಯ್ಯೋ, ಒಂದಿಷ್ಟು ಚೆನ್ನಾಗಿ ಆದೆ ಆದರೂ ನಿಧಿ ಸಿಕ್ತು. ಅವಾಗ ಒಂದು ಸ್ವಲ್ಪ ದಿನ ಚೆನ್ನಾಗಿದ್ರೆ ಹಿಂಗೆ ಚೆನ್ನಾಗಿರಂಗೆ, ಆಮೇಲೆ ಯಾವಾಗ ಕೊಡ್ತಾ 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 ಇನ್ನೂ ಸ್ಯಾನೆ ಕೊಡ್ತು, ಇಲ್ಲ ದೌಲತ್ ಜಂಬ ಬಂದ್ಬಿಡ್ತು. ನಮ್ಮನ್ನ ಸಮೇತ ಒಂದು ದಿವಸಕ್ಕೂ ಮಾತಾಡ್ಸಿಲ್ಲ. ನಮ್ಮನ್ನು ಬೇಡ, ಅತ್ತೆ ಮಾವ ಅಂತಲ್ಲಾದ್ರೂ ಮಾತಾಡ್ಸಿಲ್ಲ ನಿಮ್ಮನ್ನು. ಅವಳಿಗೆ ಐತೆ ಅನ್ನೋ ಜಂಬ ಅಷ್ಟಿಷ್ಟಿಲ್ಲ.
ಏ ಬಿಡಮ್ಮ ಅಂತ, ನಾವು ಯಾವ ಟೆನ್ಷನ್ ತಮ್ಮಲ್ಲ, ಹೊಲ ಸೇರ್ಕೊಂಡಿದೀವಿ ಹೋಗಿ, ಯಾವ್ದು ತಲೆ ಕೆಡ್ಸ್ಕೊಂಬಲ್ಲ, ಹೆಂಗ ನೆಮ್ಮದಿಯಾಗ ಇದೀವಿ ಸುಮ್ಕಿರಲ್ಲಿ. ಇವತ್ತು ಬಂದಿದ್ದೀವಿ ಊರಕ್ಕೆ, ಏನೋ ಕೆಲ್ಸ ಇತ್ತು ಅಂತ ಹೇಳಿ ಹೊಸಾರು ಹೆಬ್ಬೆಟ್ಟು ಕೊಡ್ಬೇಕಾಗಿತ್ತು, ಅದಕ್ಕಾಗಿ ಬಂದಿರೋದಷ್ಟೇ ನಾವು. ಇಲ್ಲಾಂದ್ರೆ ಏನು ಗೊತ್ತಿರಲಿಲ್ಲ ನೋಡಿ. ಯಾ ತಲೆ ಕೆಡ್ಸ್ಕೊಂಬದ್ ಬೇಡ, ಹೆಂಗ ನೆಮ್ಮದಿಯಾಗ ಇದೀವಿ. ಈಗ ನಾವು ಒಳ್ಳೆ ತೋಟ ನೋಡ್ಕೊಂಡು ನೆಮ್ಮದಿಯಾಗ ಇದೀವಿ. ನಮ್ಮ ಚಂದ್ರಣ್ಣಯ್ಯ ಒಳ್ಳೆ ಕೆಲಸ ಮಾಡೈತಿ. ನಮ್ಮ ಚಂದ್ರಣ್ಣಯ್ಯ ಬಂತಕ್ಕೆ ಹೋಗಿ ಮಾತಾಡ್ಸ್ಕೊಂಡು ಹೋಗೋಣ ಬರ್ರಿ. ಯಾಕೆ ತಲೆ ಕೆಡ್ಸ್ಕೊಳಪ್ಪ, ಯಾಕೆ ಸುಮ್ಮನೆ?
ಏನಂದ್ರೆ ಒಟ್ಟುರಿತೈತೆ ಹೇಳಪ್ಪ. ಅಲ್ಲ, ಅವ್ರನ್ನ ಮಾತಾಡಿಸ್ಲಿಲ್ಲ ಅಂದ್ರೆ ನಮ್ಮನ್ನ ಒಂದು ದಿವಸಕ್ಕ ನಾನು ಈ ಪಾಟಿ ಕೋಟಿಗೆ ಐದೀನಿ, ಅಷ್ಟಕ್ಕೆ ಇದೀನಿ, ಇಷ್ಟಕ್ಕೆ ಐದೀನಿ ಎಂಬನಲ್ಲ, ತಡಿ ಎಲ್ಲ ಹಾಳಾಗೋಗುತ್ತೆ. ಏನು ಹಂಗೇನೆ ಎಲ್ಲಿ ಕೇಳ್ತಾರೋ, ಎಲ್ಲಿ ನಮ್ಮ ತಕ್ಕೋತೀವಿ ಅಂತಾರೋ ಅಂತೇಳಿ ಒಂದು ದಿವಸಕ್ಕನ ನೋಡ್ಕೊಂಬ್ಲಿಲ್ಲ ನಮ್ಮನ್ನ, ಏನಿಲ್ಲ. ಹಾಳಾಗೋಗ್ತಂತ ಬಂದಿಲ್ಲ ನೋಡಿ ಒಟ್ಟು ರೀತಿ ತಕ್ಕೆ ಮತ್ತು ನಾವು ಸುಮ್ಮನೆ ಬರೋದೇ ಇಲ್ಲ. ಅಲ್ಲ, ಎಷ್ಟು ಸಿಟ್ಟು ಬರುತ್ತೆ ಗೊತ್ತೇ ಅವ್ರು ಮಾಡಿರೋ ಇದಕ್ಕೆ, ಮಾತಾಡೋ ಇದಕ್ಕೆ.
ಬರಲ್ಲ, ಇಲ್ಲೇ ನಿಂತ್ಕೊಂಡಿದ್ರ.
ನಾನು ಯಾಕೆ ಬರಲಿಲ್ಲ ಈ ನಡುವೆ ಊರಕ್ಕೆ ಅಂತ ನಾನು ಅನ್ಕಂಡು. ಹೊಸಾರು ಬಂದೇ ಇದ್ರಪ್ಪ, ಹೆಂಗಾನ ಯಾಕೆ ಏನು ಕೆಲಸ ಇತ್ತು?
ಯಾಕ ಒಂದಿಟ್ಟು ಹೆಬ್ಬೆಟ್ಟು ಕೊಡ್ಬೇಕಾಗಿತ್ತು, ಕೆಲ್ಸ ಇತ್ತೇಳು. ಅದಕ್ಕೆ ಬಂದಿದ್ವಿ ಎಲ್ಲರೂ. ಹೊಸರು ರೇಷನ್ ಕಾರ್ಡ್ನಿಗೆ ಹೆಬ್ಬೆಟ್ಟು ಕೊಡ ಅನ್ಬೇಕಾಗಿತ್ತು, ಅದೇನೋ ಕ್ಯಾನ್ಸಲ್ ಆಗುತ್ತೆ, ಅದ್ಯಾಂತ ಮಾಡಿಸ್ಬೇಕು ಅಂತ ಹೇಳಿರ, ಅದಕ್ಕೆ ಕೊಟ್ಟು ಹೋಗೋಣ ಅಂತ ಬಂದ್ವಿ. ಹಂಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ನಿಂತ್ಕೊಂಡಿದ್ವಿ. ಆಗಾತ್ಲ ನೋಡಿ ಆ ರೀತನ ಬೈಕ್ಯಂತಿದ್ರು ಇವರೆಲ್ಲ. ಏ ಬುಡತ್ತ ಅಂತ ಹೇಳಿ ನಾವು ಸರಿಯಾಗಿ ಮಾತಾಡಿದ್ವಿ, ಎಲ್ಲ ಜಗಳ ಮಾಡ್ಕೊಂಡ್ವಿ. ನಮ್ಮ ಪಾಡಿಗೆ ನಾವಿದೀವಿ, ಅವ್ರ ಪಾಡಿಗೆ ಅವ್ರು ಇದ್ರತ್ತ, ಹೆಂಗಾರ ಮಾಡ್ಕೊಂಬ್ಲೇಳು ಅಂತ ನಾನು.
ಅಂದ್ರೆ ಬೋಲ್ ಜಂಬ ಹೇಳು. ಇವಾಗ ಯಾರು ತಿಳುವಂತೆಲ್ಲನ ಗೌರ್ಮೆಂಟ್ನವರು ವಾಸಪಡಿಸ್ಕೊಂಡವ್ರು ಅಂತೇಳು. ಯಾರು ತಿಳುವಂತೆ ಎಲ್ಲ ತಣದ್ರು ನಿಧಿ ಎಲ್ಲ ಯೋಟ್ ಅಂದಿತ್ತು ನೋಡಮ್ಮ. ನಾವೊಬ್ರು ಚೆನ್ನಾಗಿರ್ಬೇಕು, ನಿಮ್ಗನ ಕೊಟ್ಟಿದ್ರು ಒಂದೇಟ. ನೀವನ ಸೆನಕ್ಕಿರ್ತಿದ್ರ ನಾನೊಬ್ಳು ಚೆನ್ನಾಗಿರ್ಬೇಕು, ನಾನೇ ಚೆನ್ನಾಗಿರ್ಬೇಕು ಅಂಬದು ಇತ್ತು ಅವಳಿ ರೀತನ್ಗೆ.
ಅಯ್ಯೋ, ಅವರಿಗೆ ನಮ್ಮ ತಕ್ಕ ಬರಬೇಕು, ನಾವು ದೊಡ್ಡ ಇದು ಅನ್ಬೇಕು, ನಾವು ದೊಡ್ಡವರು, ನಮ್ಮ ಹತ್ರ ಬರ್ಬೇಕು ಇವರು ಹಂಗೆ. ಅಯ್ಯೋ, 1 ರೂಪಾಯಿ ದುಡ್ಡು ಇನ್ನೂವರೆಗೂ ಆಗೈತೆ ನನ್ನ ಮಕ್ಳ ಕೈಯಕ್ಕಾಗಲಿ ಹೇಳು. ಹ್ಞೂ, 1 ರೂಪಾಯಿ ಕೊಟ್ಟಿಲ್ಲ. ನಮ್ಮ ಇಬ್ಬರು ಮಕ್ಕಳು ಹುಟ್ಟಿದಾಗೂ ನೋಡೋಕೆ ಬಂದಿಲ್ಲ, ಏನಿಲ್ಲ. ಎಲ್ಲಿ ದುಡ್ಡು ಕೇಳ್ಬಿಡ್ತಾರೋ ಅಂತ ಹೇಳಿ ನಮ್ಮ ಅಣ್ಣಯ್ಯಗೂ ಹಂಗೆ ತಲೆಗೆ ತಿದ್ಬಿಟ್ಟು, ಅವನಿಗೂ ದುಡ್ಡಿತ್ತಲ್ಲ ಅವಳ ಹತ್ರ, ನಮ್ಮ ಹರಿತಾತ್ಗೆ ಹತ್ರ, ಅದಕ್ಕೆ ಅವಳು ಹೇಳ್ದಂಗೆ ಕೇಳ್ಕೊಂಡೇನೆ ಇದ್ಬಿಟ್ಟ ನಮ್ಮ ಅಣ್ಣಯ್ಯ. ಹ್ಞೂ, ದುಡ್ಡಿದ್ದಿದ್ದಕ್ಕೆ ಅವ್ರಿಗೆ ಹಿಡಿಯೋಕ್ಕಾಗ್ತಿರ್ಲಿಲ್ಲ. ಹ್ಞೂ, ಹೋಗ್ಬೇಕು ಸುಮ್ಕಿರಿ, ಎಲ್ಲ ಹಾಳಾಗಿ ಹೋಗ್ಬೇಕು. ಅಲ್ಲ, ಎಂದು ಬಂದು ಇವ್ರು ನೋಡ್ಕೊಂಡವ್ರೆ ಒಂದು ದಿವ್ಸಕ್ಕನ? ನಾನು ಇಷ್ಟು ವರ್ಷ ಆಗೈತೆ ನಮ್ಮ ಅಪ್ಪ ನಮ್ಮಮ್ಮಯ್ಯನ ನಾನು ನೋಡ್ಕೊಂಡಿದ್ದೀನಿ. ಹ್ಞೂ, ಒಂದು ಮಾತು ಅಂದಿಲ್ಲ, ಏನಿಲ್ಲ.
ನೋಡ್ಕೋಬೇಕು ಕಣಪ್ಪ, ಯಾರು ಹೆಚ್ಚಿಗೆ ನೋಡ್ಕೊಂತೀಯ? ನೋಡ್ಕೋಬೇಕು. ಹೆಂಗ ಒಳ್ಳೆ ಕೆಲಸ ಐತೆ ಹೇಳಿ ನಿಮ್ಗೆ. ತಲೆ ಕೆಡಿಸ್ಬಿಟ್ರೆ ಒಂದಿಟ್ಟು ಮನೆ ಕಟ್ಕೊಂಡಿದ್ರೆ, ನಿಮ್ಮದು ಮನೆ ಐತೆ, ಒಳ್ಳೆ ಕೆಲಸ ಐತೆ, ಒಳ್ಳೆ ಅವರು ಡಾಕ್ಟ್ರು ಒಳ್ಳೆ ಕೆಲಸ ಕೊಟ್ಟವ್ರು ನಿಮ್ಗೆ. ಏನು ನಿಮ್ಗೇನೇನು ಏನಿಲ್ಲ, ತೋಟ ನೋಡ್ಕೊಂಡಿರೋದೇ. ಚಂದ್ರಣ್ಣ ಒಳ್ಳೆ ಕೆಲಸ ಮಾಡಿದೆ ಕಣಣ್ಣ. ಹ್ಞೂ, ನಮ್ಗೆ ಹೆಂಗಾನ ಕೆಲಸ ಕೊಡಿಸ್ಬಿಟ್ಟು ಇವತ್ತು ನೆಮ್ಮದಿಯಾಗ ಇದೀವಿ. ಹ್ಞೂ, ಹೆಂಗೆ ಯಾರ ತಂಟೆ ತಕ್ರಲ್ಲಿ ಹೋಗ್ದಂಗೆ ಈಗ ಹೊಲ್ದಾಗೆ ನಾವು ಯಾರ ಸವಾಸಕ್ಕೆ ಹೋಗಲ್ಲ. ಹಿಂಗೆ ಯಾರನ್ನ ಬೊತ್ತಾರ ಕೊರ್ ಯಾರು ಪರಿಯಾರು ಹಿಂಗೆ ಯಾರನ್ನ ಬೋತಿರ್ತಾರೆ, ಮಾತಾಡ್ಸ್ಕೊಂಡು ನಮ್ಮ ಪಾಡಿಗೆ ನಾವು ಇದೀವಿ. ಯಾರ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ.
ಏ ಅದೇ ವಾಸಿ, ಸುಮ್ಮನಿರಿ, ಊರಾಗೆ ಯಾತಿಲ್ಲ, ಹೊಲ್ದಾಗಿರೋದೇ ವಾಸಿ. ತೋಟ ನೋಡ್ಕೊಂಡು, ತೋಟ ನೋಡು ಹೆಂಗೆ ಯಾವಾಗ ಇಕ್ಕಿರ ಇಟ್ಟಿಟ್ಟು ಗಿಡಗಳಿದ್ವು, ಈಗ ಎಷ್ಟು ಚೆನ್ನಾಗಿ ತೋಟ ಎಲ್ಲ ಬೆಳೆಸ್ಬಿಟ್ಟಿದ್ರ. ಅವರೆಲ್ಲ ಡಾಕ್ಟ್ರು ಬಂದು ಹೋಗ್ತಾರ. ಹ್ಞೂ, ಅವರೇನು ವಾರ ವಾರ ಬರ್ತಾರೆ ಕಣಜಿ. ಹ್ಞೂ, ವಾರ ವಾರ ಬಂದು ನೋಡ್ಕೊಂಡು ಇಲ್ಲೆಲ್ಲನ ಹೋಗ್ತಾರೆ. ಹ್ಞೂ, ಪರವಾಗಿಲ್ಲ, ಅವರು ಒಳ್ಳೆ ಸಂಬಳ ಕೊಡ್ತಾರೆ. ಹ್ಞೂ, ಏನಾರ ಕೆಲಸ ಇದ್ದಾಗ ನಾವೇ ಮಾಡ್ತೀವಿ, ಯಾರನ್ನೂ ಕೂಲಿಯರ್ ನಿಕ್ಕಲ್ವಲ್ಲ, ಆವಾಗ ನಮಗೆ ಕೊಡ್ತಾರೆ ಕೂಲಿ ಎಲ್ಲ. ಹ್ಞೂ, ಯಪ್ಪ ಅದೇ ಯಾವಾಗಲೂ ಇರಲ್ಲ ಅಂತೇಳಿ ಅದೇ ಯಾವುದೋ ಒಂದು ಕೆಲಸ ನೋಡ್ಕೊಂಡೈತೆ, ಹೋಗ್ತೈತಿ. ಹ್ಞೂ, ಯಾವುದೋ ಹಿಂಗೆ ಅಕ್ಕ ಹೇಳಿದ್ರು ವಾಚ್ಮ್ಯಾನ್ ಕೆಲಸಕ್ಕೆ, ಅದಕ್ಕೆ ಹೋಗುತ್ತೆ. ಹ್ಞೂ, ಹೆಂಗ ಬಿಡತ್ತೆ, ಯಾವುದೋ ಒಂದು ಮಾಡ್ಕೊಂಡಿರ್ತೀವಿ, ಅವರೇ ಚೆನ್ನಾಗಿರ್ಲಿ ಸಾಕು. ಹ್ಞೂ, ಎಷ್ಟು ದೌಲತ್ ಬಿಡೋರು ಯಪ್ಪ, ನಮಗೆ ಯಾರೂ ಇಲ್ಲ, ಇವ್ರದ್ದೇನು ಇಲ್ಲ ಅಂತ ನಮ್ಮನ್ನಂತೂ ಎಷ್ಟು ಕೀಳಾಗಿ ನೋಡೋರು ಗೊತ್ತೇ. ಯಪ್ಪ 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 ಯಪ್ಪ, ಒಂದು ದಿವಸಕ್ಕನ ಬಂದರೂ ಮಾತಾಡಿಸ್ತಿರ್ಲಿಲ್ಲ, ಇಲ್ಲ ಆಸೆ ಹೋದ್ರು ಮಾತಾಡಿಸ್ತಾ ಇರಲಿಲ್ಲ ಕಣಜ್ಜಿ. ಇವಾಗ ಅದಕ್ಕೆ ಸರಿಯಾಗಿ ಆಗೈತೆ ಸುಮ್ಕಿರು. ಹ್ಞೂ, ಯಾತದಿಲ್ಲೆಲ್ಲ ಕಳ್ಕೊಂಡಿಗಳಮ್ಮ, ಕತ್ಲು 2 ದಿನ ಬೆಳಕು 2 ದಿನ. ಹ್ಞೂ, ನೀನು ಕತ್ಲಾದ್ಮೇಲೆ ಬೆಳಕು ಬಂದೇ ಬರುತ್ತೆ, ಬೆಳಕಾದ್ಮೇಲೆ ಕತ್ಲು ಬಂದೇ ಬರುತ್ತೆ. ಆಗ ಹಂಗೆ ಹ್ಞೂ ಹೆಂಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಯಾರೂ ಮುಂದಲ್ದ. ನೀನು ಈಗ ಇವಾಗ ನೋಡಿ ಎಲ್ಲ ಕಳ್ಕೊಂಡ್ಲು, ನಾನೇ ದೊಡ್ಡಿದು, ನಾನೇ ಸೆಣಕಿರೋದು, ನಮ್ಮನ್ನ ಹೆಂಗಂಬಳಯ್ಯೋ ಈ ಜಯಮ್ಮನ ಮಕ್ಳ ಕೈಗೆ ಏನು ಮಾಡೋಕ್ಕಾಗಿಲ್ಲ ಅಂಬಳು ನಾನು ಅಂತಂದ್ರೆ ನಮ್ಮನ್ಗೆ ಹೆಂಗೆ ತಗೊಂಬಂದು ಕೊಟ್ಲು. ಹ್ಞೂ, ಏ ಹೋಗಿ ನಾವು ಈಗಳಮ್ಮ ಸುಮ್ಮನಿದ್ರೆ ಇರ್ಬೋದಾಗಿತ್ತು.
ಆ ಹುಡುಗಿನ ಒಂದು ದಿವ್ಸಕ್ಕನ ಮಾತಾಡ್ಸಿಲ್ಲ. ಆ ಹುಡುಗರು ಅಷ್ಟೇನೆ, ಚಿಕ್ಕಪ್ಪ ಅಂಬೋದು ಗೊತ್ತೇ ಇಲ್ಲ ನಾನು. ಹ್ಞೂ, ಏ ಏ ಒಂದು ದಿವ್ಸಕನ ಚಿಕ್ಕಪ್ಪ ಕಣಪ್ಪ, ನಿಮ್ಮ ಅಜ್ಜಿ ನಿಮ್ಮ ತಾತ ಹೋಗ್ರಪ್ಪ ಅಂತೇಳಿ ಅಜ್ಜಿ ತಾತನ ಮಾತಾಡ್ಸೋಕ್ಕಾದ್ರೂ ಕಳ್ಸವ್ರೆ ಅವರಿಬ್ರು ಮಕ್ಕಳನ್ನ. ಏನು ಅವ್ರು ಯಾರೋ ಇವ್ರು ಯಾರೋ ಅಂಬಂಗೆ ಇದ್ದಾರೆ. ಹ್ಞೂ.
ಎಲ್ಲ ನಾ ಚೆನ್ನಾಗಿರ್ಲಿ ಬಿಡು ಅಂತೇಳಿ ಇದು ಮಾಡ್ತೀವಿ. ಹ್ಞೂ, ಒಂದು ದಿವ್ಸಕ್ಕೆ ನಮ್ಮ ನಮ್ಮ ಮೊಮ್ಮಕ್ಳಂಬದು ಆಸೆ ಇರಲ್ವಿ. ಹ್ಞೂ, ಏ ನಾನು ನಮ್ಮ ಅಯ್ಯಪ್ಪ ಒಂದು ದಿವಸ ಹೋದವಿ, ಅಯ್ಯೋ ವಿನ ಇಷ್ಟಿದ್ದು ಎತ್ಕೆಮಕ್ಕೆ ಕೊಡಲಿಲ್ಲ. ಇಲ್ಲ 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 ಕೊಡಲ್ಲ ಅಂತಂದ್ಲು. ಹ್ಞೂ, ಏನು ಮಾಡ್ತೀಯ, ಅವತ್ತೇ ನಾವು ಸುಮ್ಮನಾಗ್ಬಿಟ್ವಿ, ಅವತ್ತಿಂದ ಬೋರ್ದಂಗಾಗ್ಬಿಟ್ವಿ, ಮಾತಾಡ್ಸಲ್ಲ ನಮ್ಮನ್ನು. ಹ್ಞೂ, ಹಂಗಿದ್ದು ಮಾಡಾಳು ಒಂಥರ ಸಾವ್ಕಾರಕ್ಕೆ ಬಂದಂಗಿದ್ದಾನ ಇಲ್ಲದ ದೌಲತ್ ಬಂದ್ಬಿಡ್ತು, ಯಾರನ್ನೂ ಮಾತಾಡಿಸ್ದಂಗಾಗ್ಬಿಟ್ಲು.
ನಮ್ಮನ್ನು ಮಾತಾಡಿಸ್ತಿರ್ಲಿಲ್ಲ ಕಣಮ್ಮ, ದೇವರಾಣೆಗೂ ಮಾತಾಡಿಸ್ತಿರ್ಲಿಲ್ಲ. ಏನು ಕೊಡ್ತೀನಿ ಅಂತ ಬಂದು ಇವು ನಮ್ಮನು ನಮ್ಮ ಕೂಸ ಆದರೆ ಆ ಹುಡುಗಿನೇ ಆಗೋದು ಅಂತ. ಅದಕ್ಕೆ ತಿನ್ನೇನು ಬಿಡತ್ತಂತ ಮಾಡ್ಕೊಂಡ್ರು. ಏ ಇವಾಗ 7:11 ಆಗೈತೆ ತಗಿ ಮಾಡ್ಕೊಂಡ್ರು.
ಅಯ್ಯೋ, ಅವಳು ಅವ್ರ ಅಮ್ಮನಂಗೇನೆ ತಗ. ಬೋಂದಿಸ್ಕನ ಬಾ ಚಿಕ್ಕಮ್ಮ, ಕೂಕಳ್ರಿ ನಿಂತ್ಕೊಳ್ರಿ. ಹ್ಞೂ, ಅಲ್ಲಾಸಿನೇ ಹೋದ್ರು ಹುಡುಗರು ಸಮೇತ ಮಾತಾಡಿಸ್ತಿರ್ಲಿಲ್ಲ. ಅವಕ್ಕೂ ಒಂದಿಷ್ಟು ಜಂಬ, ಅವು ಹೆಂಗ್ ಬೇಕಂಗೆ ಬೆಳೆಸ್ಬಿಟ್ಟವಳೆ ಜಂಬ. ಅದಕ್ಕೆ ಮತ್ತೆ ನಮ್ಮ ಮನೆಗೆ ಇರಬೇಡ ಅಂತೇಳಿ ನಮ್ಮವ್ರು ಸಾದೆ ಕಳಿಸ್ತ. ಹೋಗಿ ನೀವೆಲ್ಲನ ಇರ್ರಿ ಅಂತೇಳಿ ನಮ್ಮ ಮನೆಗೆ ಬರಬೇಡ್ರಿ ಅಂತ ಅಂದ್ಬಿಡ್ಕಂಬ್ಲೇ ಇಲ್ಲ. ಹ್ಞೂ, ಆಗಳ ಅಪ್ರೂಪಕ್ಕೆ ಬರ್ತೀರಪ್ಪ ಬೊಮ್ಮಲಿಂಗಣ್ಣರು. ಬರ್ರಿ, ಕಾಪಿನ ಕುಡೀರಿ ಅಂತೆ. ಏ, ಅವರಿಲ್ಲೇ ಆತ ಹಿಂಗೆ ಮಾತಾಡ್ತಾ ನಿಂತ್ಕೊಂಡ್ರು ಕಣ್ಲಸ್ಮಕ್ಕ. ಅವಳನ್ನ ರೀತು ನಮ್ಮ ಬೈಕ್ ಅಂತ ಇದ್ರು ನೋಡು. ನಮಗೂ ಒಂದು ದಿಸ್ಕನ ಈ ಪಾಟಿ ಇದ್ರು ಅಪ್ಪ ಅಮ್ಮ ಅಂತ ನಮ್ಮನ್ನು ಕರೀಲಿಲ್ಲ, ಅವನು ಕರೀಲಿಲ್ಲ. ಅವಳು ಅತ್ತೆ ಮಾಮ ಅಂತ ಅವಳು ಒಂದಿನ ಕರೀಲಿಲ್ಲ, ನೋಡ್ಕೊಂಬ್ಲಿಲ್ಲ. 2 ದಿನ ಇದ್ದೋಗಿರಿ ನಮ್ಮ ಮನೆಗೆ ಅಂತ ಕರೀಲಿಲ್ಲ ಅಂತ ಬೈಕೆಂತಿದ್ರು. ಅಯ್ಯೋ, ಅವಳಿಗೆ ಸಾವುಕಾರಕ್ಕೆ ಬಂದಾಗಿಂದ ಯಾರನ್ನೂ ಮಾತಾಡ್ಸ್ದಂಗಾದ್ಲು. ಅದು ಪುಣ್ಯ ಮಾಡಿರೋ ಒಂದು ಕೆಲಸ ಅಂದರೆ ಅಪ್ಪ ಆತನ ಚಿತ್ರನ ಕರ್ಕೊಂಡೋಗಿ ಆಸ್ಪತ್ರೆ ತೋರ್ಸ್ಕೊಂಬಂದ್ಲು ನೋಡಪ್ಪ. ಅಷ್ಟೇನೆ ಅವಾಗ. ಫಸ್ಟಿಗೆ ಅವಾಗ ಅಂತ ಒಳ್ಳೆ ಬುದ್ಧಿ ಇತ್ತು. ತಿರ್ಗಾ ಆಮೇಲೆ ಯಾವಾಗ ಕೂಡ್ತಾ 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 ಶಾನೆ ಇನ್ನೊಂದಿಟ್ಟು ಸಿಕ್ಬಿಡ್ತು. ಅವಾಗ ದುಡ್ಡು, ಒಡವೆ, ಬಂಗಾರ ಇನ್ನೊಂದಿಟ್ಟು ಶಾನೆ ಸಿಕ್ಬಿಡ್ತು. ಆವಾಗ ಹಿಡಿಯೋಕ್ಕಾಗಲಿಲ್ಲ. ಅಲ್ಲ, ನಿಮ್ಗನ ಪಾಪ ನೋಡು ಬಿಡು, ಅವನು ಚೆನ್ನಾಗಿರ್ಲಿ ಎಂಬುದು ಒಂದಿಷ್ಟು ಇಲ್ಲ. ನಿಮ್ಮ ಅಣ್ಣಗನ ಬೇಡ, ಅವಳಿಗಂತೂ ಇಲ್ಲ ಅಂದ್ರೆ.
ಅವನು ಅವನೇ ತಗ. ಅವನು ಹಾಳಾಗೋಗ. ನನಗೆ ಹೊಟ್ಟೆ ಉರಿದೋಗುತ್ತೆ. ಎಷ್ಟು ನಮ್ಮನ್ನು ಕೀಳಾಗಿ ನೋಡಿದ್ರು ಗೊತ್ತೇ, ಏನೂ ಇಲ್ಲ ಅಂತೇಳಿ. ಹೆಂಗ ನಾವೊಂದಿಟ್ಟು ಮನೆ ಕಟ್ಕೊಂಬಿ ಕೂಲಿನೋ ನಾಲಿನೋ ಮಾಡಿ ಇನ್ನೂವರೆಗೂ ಈಗ ನಮಗೇನೋ ಒಂದು ಒಳ್ಳೆ ದೇವರು ಒಳ್ಳೆ ಕೆಲಸ ಕೊಟ್ಟ ನಮ್ಮ ಅಪ್ಪಗೂ ನಾವು ಎಲ್ಲ ಹಿಂಗೆ ಹೊಲ್ದಕ್ಕೆ ಹೋಗಿ ಹೆಂಗ ನಾವು ಒಂದಿಷ್ಟು ಮನೆ ಕಟ್ಕೊಂಡ್ವಿ ನಮ್ಮ ಹೊಲ್ದಾಗೆ. ಅವ್ರದ್ದು ಇವಾಗ ಮನೆ ಐತೆ, ಅವರು ಅಲ್ಲಾದರೂ ಇರ್ರಿ ಅಂತ ಡಾಕ್ಟ್ರು ಅವ್ರು ಇನ್ನೇನು ವಾರ ವಾರ ಬರ್ತಾರೆ, ಅವ್ರಿಗೆ ಬೇಕಾಗುತ್ತೆ ಅಂತ ನಾವು ಹೆಂಗೋ ಒಂದಿಷ್ಟು ಮನೆ ಕಟ್ಕೊಂಡು ಅಲ್ಲೇ ಹೊಲ್ದಾಗೆ ನೆಮ್ಮದಿಯಾಗಿದ್ದೀವಿ. ಯಾರು ಸಂಬಂಧ ನಾವು ಇಲ್ಲಿ ಬಂದರೆ ನಮಗೆ ಇಲ್ಲೆಲ್ಲ ಇವ್ನು ನೋಡಿದ್ರೇ ಹೊಟ್ಟೆ ಉರಿದೋಗುತ್ತೆ. ಅಲ್ಲಿದ್ದರೆ ಹೊಲ್ದಾಗ ಯಾತು ನಾವೇನು ಯೋಚನೆ ಮಾಡೋಕೆ ಹೋಗಲ್ಲ.
ಯಾತ ತಲೆ ಕೆಡ್ಸಿಬಿಡ್ರಿ, ಊರಕ್ಕೆ ಬರೋದೇ ಬೇಡ, ಸುಮ್ಮನೆ ನೆಮ್ಮದಿಯಾಗಿ ಇದ್ಬಿಡ್ರಿ. ಬರ್ರಿ, ಕಾಪಿ ಕುಡೀರಿ ಅಂತೆ, ಕಾಪಿ ಕಾಸ್ತೀನಿ. ಗ್ಲಾಸ್ ಮತ್ತೆ ಯಾತ ಬೇಡ. ನಾವು ರೇಷನ್ ಕಡೆಗೆ ಹಬ್ಬಟ್ ಕೊಡ್ಬೇಕಾಯ್ತು, ಅದಕ್ಕೆ ಬಂದಿದ್ವಿ. ಚಂದ್ರಣ್ಣ ಮಾತಾಡ್ಸೋಣ ಇವತ್ತು. ಚಂದ್ರಣ್ಣ ಮಾಡ್ರ ಅಂತ ಸಹಾಯನ ಮರಿಬಾರ್ದು ನಾವು. ಇವತ್ತೆಷ್ಟು ನಮ್ಗೆ ಒಳ್ಳೇದು ಮಾಡೈತೆ ಗೊತ್ತೇ ಆ ಅಣ್ಣ. ಇವತ್ತು ನಾವು ಕೆಲಸ ಕೊಡತ್ತೆ, ಆ ಅಣ್ಣ ನಮಗೆ ಕೆಲಸ ಕೊಡ್ಸೋದಕ್ಕೆ ಎಷ್ಟು ಇವತ್ತು ಒಳ್ಳೇದಾಗೈತಿ.
ಪಾಪ ನನ್ನ ಬಂದು ಕೇಳಿರಿ, ಒಳ್ಳೆಯವ್ರಾಗಬೇಕು ಕೆಲಸ ಮಾಡೋರು ಅಂತ ಹೇಳಿ. ಅದಕ್ಕೆ ನಾನು ಹೇಳ್ದೆ, ಹೆಂಗೆ ಚೆನ್ನಾಗಿದ್ರು ಸಾಕು ಯಾರನ ಅಂತ. ಅವ್ರು ಬೈಕೊಂತಾರ ರೀತನ್. ಬಾಮ್ಲಿಂಗರು ಹೊಲ್ದಾಗ ಇದ್ದಾರೆ, ಹೊಲ್ದಾಗ ಇದ್ಕೊಂಡು ಅವ್ರಿಗೂ ಒಂದಿಟ್ಟು ಸಹಾಯ ಮಾಡಲಿಲ್ಲ ಬಿಡು, ನಮ್ಮವರು ತಮ್ಮವರು ಚೆನ್ನಾಗಿರ್ಲೇಳು ಅಂತ ಹೇಳಿ ಸಹಾಯ ಮಾಡಲಿಲ್ಲ. ಒಳ್ಳೆಯವರಲ್ಲ ಇವ್ರು, ಏನಂದ್ರೆ ಎಲ್ಲರೂ ಬೈಕೊಂತಾರೆ ಇವ್ರನ್ನ ರೀತನ್. ಸಾವುಕಾರಕ್ಕೆ ಬಂದ ಒಂಥರ ಆಡಿರ್ದು ಅಂತ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.